20,000 ರೂಪಾಯಿ ಕೊಟ್ರೆ 4 ಬೆಡ್ ಖರೀದಿ ಬರ್ತಾವ. ಅಂತದ್ರೊಳಗೆ 20,000ಕ್ಕೆ ಒಂದು ದಿವ್ಸಕ್ಕೆ ಒಂದು ಬೆಡ್ಡಿನ ಬಾಡಿಗೆ ಹಚ್ಚಿದಾರ. ಇದನ್ನ ನೋಡಿದ್ರೆ ಏನ್ 40,000 ಕೋಟಿ ಆಗಿತ್ತು, ಏನ್ 4 ಲಕ್ಷ ಕೋಟಿ ಆಗಿತ್ತು.
ಎಂತ ಬಿಜೆಪಿ ಭ್ರಷ್ಟ ಸರ್ಕಾರ ರೀ.
ವನವಾಸಕ್ಕೆ ಹೋಗಬೇಕ. ಸಿದ್ದರಾಮಯ್ಯ ಅವರು ಅವ್ರ ಮ್ಯಾಗ ಒಂದು CID CBI ತನಿಖೆ ಮಾಡಿಸಿ ಕಾನೂನುಬದ್ಧವಾಗಿ ಅವ್ರ ಮ್ಯಾಗ ಕ್ರಮ ತಗೋಬೇಕು
ಅಂತೇಳಿ ಇವತ್ತರ ಈ ಪ್ರತಿಭಟನೆ ಮೂಲಕ ನಾ ವಿನಂತಿ ಮಾಡ್ತಾ ಇದ್ದೇನೆ.
ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರದ ಏನು ಅವ್ಯವಹಾರದ ತನಿಖೆಗೆ ಆಗ್ರಹಿಸಿ ಇವತ್ತು ಧಾರವಾಡ 71 ಮತಕ್ಷೇತ್ರದ ವತಿಯಿಂದ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮೇಲಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ವಿನಂತಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಏನು ಹಗರಣಗಳಿದ್ದು ಈಗಾಗಲೇ ಸನ್ಮಾನ್ಯ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿ ಪಕ್ಷದ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದಂಥ ಪಾಟೀಲ್ ಯತ್ನಾಳ್ ಅವರು ಈಗಾಗಲೇ ಆರೋಪವನ್ನು ಮಾಡಿದ್ದಾರೆ. ಯಾಕಂದ್ರೆ ನಮ್ಮ ಮನೆಯವ್ರ ಬಗ್ಗೆ ನಾವೊಬ್ಬ ಆರೋಪ ಮಾಡ್ಬೇಕಂದ್ರೆ ಸತ್ಯ ಇದ್ದಾಗ ನಾವು ಮಾಡಿರ್ತೇವೆ. ಈಗಾಗಲೇ 40,000 ಕೋಟಿ ಹಗರಣವನ್ನು ಮಾಡಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ಜೀವನ್ಮರಣ ಹೋರಾಟದಲ್ಲಿ ಇರುವಂತ ಕರ್ನಾಟಕ ರಾಜ್ಯದಲ್ಲಿ ಈ ದೇಶದ ತುಂಬ ಏನು ಕೋವಿಡ್ ಇತ್ತು ಅವತ್ತು ಈ ಹಗರಣವನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಸೂಕ್ತ ತನಿಖೆಯನ್ನ ರಾಜ್ಯ ಸರ್ಕಾರ ಮಾಡಬೇಕು. ಒಂದು ಸಾಮಾನ್ಯ ಪರಿಜ್ಞಾನ ಇದ್ದಂತ ಒಬ್ಬ ವ್ಯಕ್ತಿ ಕೂಡ ಅದನ್ನ ಖಂಡಿಸ್ತಾನ. ಯಾಕಂದ್ರೆ 45 ರೂಪಾಯಿ ಇದ್ದಂತ ಒಂದು ಮಾಸ್ಕ್ ಅನ್ನ 485 ರೇಟ್ ಹಚ್ಚಿ ಅವರು ಬಿಲ್ ತೆಗೆದಾರು. ಅಥವಾ 1,000 2,000 ರೂಪಾಯಿಗೆ ಒಂದು ಬೆಡ್ ಸಿಗುವಂತದ್ದನ್ನ 20,000 ರೂಪಾಯಿ, ಅದು ಬಾಡಿಗೆ, ಒಂದು ದಿವಸಕ್ಕೆ 20,000 ರೂಪಾಯಿ ಬಾಡಿಗೆಯನ್ನು ಹಚ್ಚಿ ಅವ್ರು ತಕೊಂಡಿದ್ದಾರೆ. ಅದಕ್ಕೆ 20,000 ರೂಪಾಯಿ ಕೊಟ್ರೆ 4 ಬೆಡ್ ಖರೀದಿ ಬರ್ತಾವ. ಅಂತದ್ರೊಳಗೆ 20,000ಕ್ಕೆ ಒಂದು ದಿವಸಕ್ಕೆ ಒಂದು ಬೆಡ್ಡಿನ ಬಾಡಿಗೆ ಹಚ್ಚಿದಾರ. ಇದನ್ನ ನೋಡಿದ್ರೆ ಏನ್ 40,000 ಕೋಟಿ ಆಗಿತ್ತು, ಏನ್ 4 ಲಕ್ಷ ಕೋಟಿ ಆಗಿತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಸೂಕ್ತವಾದ ತನಿಖೆಯನ್ನು ಮಾಡಿಸ್ಬೇಕು. ಯಾಕಂದ್ರೆ ಹಿಂದಿನ ಸರ್ಕಾರದೊಳಗೆ 40% ಹಗರಣ ಇರ್ಬೋದು, ಆಮೇಲೆ ಕೋವಿಡ್ ಸಮಯದಲ್ಲಿ ಈ ಹಗರಣ ಇರ್ಬೋದು, ಬಿಟ್ಕಾಯಿನ್ ದಂಧೆ ಇರ್ಬೋದು, ಎಲ್ಲ ಹಗರಣಗಳ ಸೂಕ್ತ ತನಿಖೆಯನ್ನು ಮಾಡಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ನಾವು ಧಾರವಾಡ 71 ಮತಕ್ಷೇತ್ರದ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ವಿನಂತಿಸಿಕೊಳ್ತೇವೆ.
ಈ 40,000 ಕೋಟಿಗಿಂತ ಇನ್ನೂ ಹೆಚ್ಚಿಗೆ ಅದು ಅವ್ಯವಹಾರ ಆಗಿದೆ. ಯಾಕಂದ್ರೆ ಅವರ ಸ್ವಯಂ ಅವರ ಪಕ್ಷದವರ ಇವತ್ತು ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಯಾರು ಆರೋಪ ಮಾಡ್ತಾ ಇದ್ದಿದ್ದಿಲ್ಲ. ಅದಕ್ಕ ಇವತ್ತ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಯಾವುದೇ ಬಿಜೆಪಿಯ ಶಾಸಕರಾಗಲಿ, ಸಚಿವರಾಗಲಿ, ಯಾವುದೇ ಅಧಿಕಾರಿಗಳಾಗಲಿ ಅದನ್ನ ಸೂಕ್ತ ತನಿಖೆ ಮಾಡಿ ಯಾರೇ ಆಗಲಿ ಅವರು ತಪ್ಪಿತಸ್ಥರು ಅವರಿಗೆ ಕಠಿಣವಾದ ಶಿಕ್ಷೆಯನ್ನ ಆಗ್ಬೇಕು. ಮತ್ತು ಅದೇನ 40,000 ಕೋಟಿಯನ್ನ ಏನ್ ಇವರು ಅವ್ಯವಹಾರ ಭ್ರಷ್ಟಾಚಾರವನ್ನ ಮಾಡಿದಾರ ಅದನ್ನ ಹೊಳ್ಳಿ ಮರಳಿ ಸರ್ಕಾರಕ್ಕ ವಾಪಸ್ ತೆಗೆದುಕೋಬೇಕು ಅಂತೇಳಿ ಇವತ್ತರ ಈ ಪ್ರತಿಭಟನೆ ಮೂಲಕ ನಾ ವಿನಂತಿ ಮಾಡ್ತಾ ಇದ್ದೇನೆ.
ಇವತ್ತ ಆ ಬಸವರಾಜ್ ಯತ್ನಾಳ್ ಅವರು ಬಿಜೆಪಿ ಸರ್ಕಾರದಲ್ಲಿನೇ ಅದಾರ. ಬರೇ ಒಂದು ಮಾಸ್ಕ್ ಒಂದು ಬೆಡ್ಡಿಂದ ಅಷ್ಟ ಇದನ್ನ 40,000 ಕೋಟಿ ಹೇಳ್ಯಾರ ಅವ್ರು.
ಉಳ್ಕಿದ್ ಬ್ಯಾರೇದೇನು ಹೇಳಿಲ್ಲ ಅವ್ರ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರು ಕೋವಿಡ್ದಾಗ ಏನು ಒಂದು 2 ವರ್ಷ 1 ವರ್ಷ ಏನಾಗಿದೆ ಅದು ಸಂಪೂರ್ಣ ತನಿಖೆಯನ್ನು ಮಾಡಿಸಿ, ಇಲ್ಲಾಂದ್ರೆ ಅದನ್ನ ಸಚಿವ ಸಂಪುಟದಾಗ CIDಗರ ಕೊಡ್ರಿ, CBIಗರ ಕೊಡ್ರಿ ಅಂತ ಹೇಳಿ ಮ್ಯಾಗ ಒತ್ತಾಯ ಮಾಡ್ಬೇಕು. ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು ಮತ್ತು ಸಚಿವರು ಇರ್ಬೋದು, ಇದನ್ನ ಅವ್ರ ಇದಕ್ಕೆ ಹೋಗಬೇಕ, ವನವಾಸಕ್ಕೆ ಹೋಗಬೇಕ. ಅದಕ್ಕೆ ಕೂಡಲೇ ಸಿದ್ದರಾಮಯ್ಯ ಅವರು ಅವ್ರ ಮ್ಯಾಗ ಒಂದು CID CBI ತನಿಖೆ ಮಾಡಿಸಿ ಕಾನೂನುಬದ್ಧವಾಗಿ ಅವ್ರ ಮ್ಯಾಗ ಕ್ರಮ ತಗೋಬೇಕಂತ ಹೇಳಿ ಇವತ್ತು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಪ್ರತಿಭಟನೆ ಮಾಡ್ತೇವೆ, ನಾವು ಹಕ್ಕೊತ್ತಾಯನೂ ಮಾಡ್ತೇವೆ.
ಬಿಜೆಪಿ ಸರ್ಕಾರದಲ್ಲಿ ಕೋವಿಡ್ದಲ್ಲಿ 40,000 ಕೋಟಿ ಹಗರಣ ಮಾಡ್ಯಾರಂದ್ರ ಎಂತ ನಾಚಿಗೇಡಿ. ಅದು ಅವರ ಪಕ್ಷದಲ್ಲಿ ಇದ್ದಂತ ಶಾಸಕರು, ಅವರ ಮನೆಯಲ್ಲಿ ಏನೇನ್ ನಡೀತದ ಅವ್ರಿಗೆ ಕನ್ಫರ್ಮ್ ಇದ್ದಲ್ಲೇ ನಮಗ ಇದು ಹೇಳಿರ್ತಾರ. ಯಾಕ್ರಿ ಇಂಥದ್ರಲ್ಲಿ ಎಲ್ಲೆಲ್ಲಿ ಮಾಡ್ತಾರೇನ್ರಿ ಕೋವಿಡ್ದಲ್ಲಿ? ಇನ್ನೂ ಅಲ್ಲಿ ನೋಡಿ PW ಪಾಪ ಒಬ್ಬ ಊರ್ಲ್ ಹಾಕೊಂಡ ಸತ್ನ. ಅಂತದ್ರಲ್ಲಿ ಹಗರಣ, ಒಬ್ಬರನ್ನ ಸಾಯ ಹೊಡೆದ್ರ ಅವರು. ಎಂತ ಬಿಜೆಪಿ ಭ್ರಷ್ಟ ಸರ್ಕಾರ ರೀ. ಮೋದಿ ಮತ್ತೆ ನಮ್ಮದ ನಾವು ಭ್ರಷ್ಟಾಚಾರ ಮಾಡೋದಿಲ್ಲ ಅಂತ ಹೇಳ್ಕೊತಾರ. ಅದು ಎಂತ ನಾಚಿಗೆಡಿತನ. ಅವರಲ್ಲೇ ಇದ್ದವ್ರು ಹಿಂಗ ಭ್ರಷ್ಟಾಚಾರ ಮಾಡ್ತಾರಂದ್ರೆ ಮೋದಿ ಅವರಿಗೆ ಪಾಠ ಕಲಿಸ್ಬೇಕೋ ಇಲ್ಲೋ? ಹಂಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದವ್ರು ನಮ್ಗೆ ಎಲ್ಲರನ್ನೂ ಮನಿಗ್ ಕಳ್ಸ್ಯಾರ. ಇನ್ನು MP election ದವ್ರಿಗೆ ಎಲ್ಲ ಮನಿಗ್ ಕಳಿಸ್ತಾರ ಅವ್ರನ್ನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.